ವೀರಾಜಪೇಟೆ ನಗರದ ಹಲವೆಡೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಎಸ್ ಪೊನ್ನಣ್ಣ ಭೂಮಿ ಪೂಜೆ ನೆರವೇರಿಸಿದರು. ಪೂರ್ಣಗೊಂಡ ಹಲವು ಕಾಮಗಾರಿಗಳನ್ನು ಉದ್ಘಾಟಿಸಿದರು. ವಿಜಯನಗರ ಬಡಾವಣೆಯ ನಿಯಾಜ್ ಮತ್ತು ವಕೀಲ ವಿನು ಮನೆಯ ಮುಂಭಾಗ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕರು ನಿಸರ್ಗ ಬಡಾವಣೆಯಲ್ಲಿ ಹೊಸ ಕಾಂಕ್ರೀಟ್ ರಸ್ತೆಯನ್ನು ಉದ್ಘಾಟಿಸಿದರು. ಬಳಿಕ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಮುಂಭಾಗ ಸಿಂಥೆಲೆಕ್ಸ್ ಹೋಟೆಲ್ ಬಳಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಗೌರಿಕೆರೆ ಹಿಂಭಾಗ ನೂತನ ರಸ್ತೆ ಉದ್ಘಾಟನೆ ಮತ್ತು ಸುಣ್ಣದ ಬೀದಿಯಲ್ಲಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನಡೆಯಿತು. ಇದಾದ ಬಳಿಕ ಶಾಸಕರು ಪುರಭವನದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಉಪಯೋಜನೆಯಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯಕ್ಕೆ ಸಲಕರಣೆಗಳನ್ನು ವಿತರಣೆ ಮಾಡಿದರು. ಅಲ್ಲದೆ ಪರಿಶಿಷ್ಟ ಜಾತಿಯ ಫಲಾನುಭವಿಗಳಿಗೆ ಅಡಿಗೆ ಅನಿಲ ವಿತರಣಾ ಕಾರ್ಯಕ್ರಮವೂ ನಡೆಯಿತು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಎಎಸ್ ಪೊನ್ನಣ್ಣ, ಉದ್ದೇಶಿತ ಯೋಜನೆಗಳು ಶೀಘ್ರ ಪೂರ್ಣಗೊಳ್ಳಲಿದೆ ಎಂದು ಆಶಿಸಿದರು. 20 ಲಕ್ಷ ವೆಚ್ಚದಲ್ಲಿ ರಸ್ತೆಗಳಿಗೆ ಕಾಯಕಲ್ಪ ನೀಡಲಾಗುತ್ತಿದೆ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 1 ಕೋಟಿ ರೂಪಾಯಿ ಪುರಸಭೆಗೆ ಮೀಸಲಿಟ್ಟ ಕಾಮಗಾರಿ ಆರಂಭಿಸಲಾಗಿದೆ. ಕಾಮಗಾರಿ ಅನುಷ್ಠಾನದ ಬಗ್ಗೆ ಶೀಘ್ರ ಕೌನ್ಸಿಲ್ ಸಭೆ ಕರೆದು ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಎಎಸ್ ಪೊನ್ನಣ್ಣ ಹೇಳಿದರು.
ವಿರಾಜಪೇಟೆ ಪುರಸಭೆಯ ವಿಜಯನಗರ ವಾರ್ಡ್ನಲ್ಲಿ ರಸ್ತೆ ಕಾಮಗಾರಿಗಳಿಗೆ ಗುದ್ದಲಿಯ ಪೂಜೆಯನ್ನು ನೆರವೇರಿಸಿ ಸುಗಮವಾಗಿ ಈ ಅಭಿವೃದ್ಧಿ ಕಾರ್ಯಕ್ರಮಗಳು ಪೂರ್ಣ ಆಗಲಿ ಅಂತ ನಾವೆಲ್ಲ ಕೂಡ ಪ್ರಾರ್ಥಿಸ್ತೇವೆ. 20 ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ಈ ಕಾಮಗಾರಿಗಳು, ರಸ್ತೆ ಕಾಮಗಾರಿಗಳನ್ನು ನಡೆಸಲಾಗ್ತಾಯಿದೆ. ಇದಲ್ಲದೆ ನಾವು ಈಗಾಗಲೇ ವಿಶೇಷ ಅನುದಾನ ಮುಖ್ಯಮಂತ್ರಿಗಳ ನೀಡಿದಲ್ಲಿ 1 ಕೋಟಿ ರೂಪಾಯಿಯನ್ನು ಪುರಸಭೆಗೆ ಮೀಸಲಿಟ್ಟು, ಆ ಮೀಸಲಿಟ್ಟಂಥ ಹಣದಲ್ಲಿ ಇಲ್ಲಿ ಇವತ್ತು 10 ಲಕ್ಷ ಮತ್ತು ಅಲ್ಪಸಂಖ್ಯಾತ ವಿಭಾಗದಿಂದ 10 ಲಕ್ಷ, ಹಾಗೆ 20 ಲಕ್ಷ ಈ ಸುತ್ತಮುತ್ತಲಿನ ವಿಜಯನಗರಕ್ಕೆ ರಸ್ತೆ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಮತ್ತು ಉಳಿದಂಥ 90 ಲಕ್ಷ ರೂಪಾಯಿದು ಕಾಮಗಾರಿಗಳು ಕೂಡ ಇವತ್ತು ಗುದ್ದಲಿ ಪೂಜೆಯನ್ನು ಮಾಡ್ತಾಯಿದ್ವಿ. ಮತ್ತು ವಿಶೇಷವಾದಂಥ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ನೀಡಿದ್ದಾರೆ. ಸಾಧ್ಯವಾದರೆ ಇವತ್ತೇ ಎಲ್ಲ ನಮ್ಮ ಪಕ್ಷದ ಜೊತೆ ಸೇರಿರುವಂಥ ಎಲ್ಲ ಕೌನ್ಸಿಲರ್ಗಳ ಸಭೆಯನ್ನು ಕರೆದು ಯಾವ ರೀತಿಯಾದಂಥ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತ ಚರ್ಚೆಯನ್ನು ಮಾಡಿ ಅದನ್ನು ಕೂಡ ಆದಷ್ಟು ಬೇಗ ಮಾಡ್ತೀವಿ. 5 ಕೋಟಿ 60 ಲಕ್ಷ ಇವತ್ತು ನಮ್ಮ ಮುಖ್ಯ ರಸ್ತೆ ಕಾಮಗಾರಿಗೆ ಸರ್ಕಾರ ಕೊಟ್ಟಿದೆ, PWD ಇಲಾಖೆಯಿಂದ ಅಗಲೀಕರಣ ಮತ್ತು ಡಾಂಬರೀಕರಣ. ಅದರ ಮೇಲೆ ಬೆಟ್ಟದಿಂದ ಬಂದು ಬಸ್ ಸ್ಟ್ಯಾಂಡ್ವರೆಗೂ ಆಗ್ತದೆ ಆ ಕಾಮಗಾರಿ. ಭಾಳ ನಿರೀಕ್ಷಿತ ಮತ್ತು ಭಾಳ ವರ್ಷಗಳಿಂದ ಆಗದೇ ಇದ್ದಂಥ ಒಂದು ಕಾಮಗಾರಿ. ಈಗ ಮತ್ತು ಡಲ್ಟಿನಿಂದ ಆಗ್ತಾ ಇರುವಂಥ ಕಾಮಗಾರಿಗಳನ್ನು ಕೂಡ ನೀವು ನೋಡಿದ್ದೀರ. ಇವತ್ತು ನಾವು ವಿರಾಜಪೇಟೆ ಪುರಸಭೆ ಕಟ್ಟಡದ DPRನ್ನು ಕಳಿಸಿದ್ದೇವೆ. ಮಾರ್ಕೆಟ್ನ DPRನ ಮಾಡಿ ಅಂತೇಳಿ ಕೂಡ ನಾನು ಪುರಸಭೆಯ ಎಲ್ಲ ಅಧ್ಯಕ್ಷರಿಗೆ, ಸದಸ್ಯರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದು ಬಂದ ತಕ್ಷಣ ಅದನ್ನು ಕಳಿಸಿ ಆ ಮಾರ್ಕೆಟ್ ಕಾಮಗಾರಿಯನ್ನು ಕೂಡ ಚಾಲನೆಗೊಳಿಸ್ತೇವೆ. ಈ ರೀತಿಯಾಗಿ ಹಲವಾರು ಪುರಸಭೆ ವ್ಯಾಪ್ತಿ ಈಗ ಬರುವಂಥ ಹೊಸ ವಾರ್ಡ್ಗಳಿದೆ, ಅದನ್ನು ಗುರುತಿಸಿ ಅಲ್ಲೂ ಕೂಡ ಕಾಮಗಾರಿಗಳನ್ನು ಮಾಡಲಿಕ್ಕೆ ಮತ್ತು ಮುಂದೆ ಪುರಸಭೆ ಚುನಾವಣೆ ಬಂದಾಗ 23 ವಾರ್ಡ್ ಆಗುತ್ತೆ. 23 ವಾರ್ಡ್ಗಳಿಗೂ ಕೂಡ ನಾವು ವಿಶೇಷ ಅನುದಾನದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತೀವಿ. ಆ ರೀತಿಯಾಗಿ ಕೆಲಸಗಳನ್ನು, ಕಾಮಗಾರಿಗಳನ್ನು ಇದು ಈ ವರ್ಷಕ್ಕೆ ಮಾಡುವಂಥದ್ದಾಗ್ತದೆ. ಜನರ ಸಹಕಾರ ಹೆಚ್ಚಿದೆ, ಜನ ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ. ಅತಿ ಹೆಚ್ಚು ನಿರೀಕ್ಷೆ ಕೂಡ ಇದೆ ಜನರಲ್ಲಿ. ಅವರ ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡುವಂಥ.
ಭೂಮಿ ಪೂಜೆ ಸಂದರ್ಭ ಪುರಸಭಾ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ, ಉಪಾಧ್ಯಕ್ಷೆ ಫಜಿಯಾ ತಜಸುಂ, ಮುಖ್ಯಾಧಿಕಾರಿ ಚಂದ್ರಶೇಖರ್, ಸದಸ್ಯರುಗಳಾದ CK Prithvinath, SH Mateen, Rajesh Padmanabh, Mohammed Rafi, Rajinikanth, Jaleel, Augustine Benny, Shahul Amit, Dinesh Nambiar, GG Mohan, guarantee ಅನುಷ್ಠಾನ ಸಮಿತಿ ಅಧ್ಯಕ್ಷ ಜಾನ್ಸನ್ ಮತ್ತಿತರರು ಹಾಜರಿದ್ದರು.